ಈಗ ಫುಲ್ಲು ಸೆಕೆ ಇರೋದ್ರಿಂದ ಫ್ಯಾನ್ ಅಂತೂ ಹಚ್ಕೊಳಕ್ಕೆ ಆಗಲ್ಲ. ಈ ಕೂಲರ್ ಹಾಕಿದರೆ ಇಷ್ಟು ಫುಲ್ ತಣ್ಣ ಗಾಳಿ ಬೀಸ್ತ. ಆದಿತ್ಯ ಜಸ್ಟ್ ಮಲ್ಕೊಂಡಿದ್ದ, ಈಗ ಮಲ್ಕೊಂಡನಂತೇಳಿ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ, ಅವಾಗಲೇ ಎದ್ಬಿಟ್ಟಾನ. ನೀನೇ ಮಾತಾಡಿ. ಓಕೆ, ನಮ್ಮ ಮಮ್ಮಿ ಅವಲಕ್ಕಿ ಚೋಡ ಕಟ್ಟಾರಲ್ಲ, ಅದಕ್ಕೆ ಇವಾಗ ನಡ್ರಿ, ತಿನ್ನು ನಡ್ರಿ. Hello friends, welcome back to my YouTube channel. Okay, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಆಲ್ರೆಡಿ ಟೈಮ್ 1 ಗಂಟೆ ಆಗೈತಿ. ಇದು ಮಧ್ಯಾಹ್ನ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ಬರ್ರಿ. ಬ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ, ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಆದಿತ್ಯ ಈಗ ಜಸ್ಟ್ ಮಲ್ಕೊಂಡ ಅವನು. ಚಿಂಟು ಟಿವಿ ಹಾಕಿ ಕೊಟ್ಟಿದ್ದೆ, ಪಾಪ ಪಾಪ ಅಂತ ಹೇಳೋಣತ್ತ, ಅದಕ್ಕೆ ಚಿಂಟು ಟಿವಿ ಹಾಕಿ ಕೊಟ್ಟಿದ್ದೆ. ಅಲ್ಲೇ ನೋಡ್ಕೊಂತಾನೆ ಮಲ್ಕೊಂಡ್ಬಿಟ್ಟಾನ ಅವನು. ಓಕೆ, ಬರ್ರಿ, ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು. ಓಕೆ, ಅದನ್ನು ನಿಮ್ಮ ಜೊತೆ ಏನು ಎತ್ತ ಎಲ್ಲನೂ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಇವತ್ತಿನ ಬ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಗೊತ್ತಿಲ್ಲ. ಓಕೆ, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬರ್ರಿ. ಓಕೆ, ಆದಿತ್ಯ ಮಲ್ಕೊಂಡ್ಬಿಟ್ಟಾನ. ಓಕೆ, ಇಲ್ಲಿ ಕೂಲರ್ಗೆ ನೀರೆಲ್ಲ ಖಾಲಿಯಾಗಿಬಿಟ್ಟಿದ್ದು, ಅದಕ್ಕೆ ಇದಕ್ಕೆ ನೀರು ಹಾಕತ್ತಿದ್ನಿ. ಈಗ ಫುಲ್ಲು ಸೆಕೆ ಇರೋದ್ರಿಂದ ಫ್ಯಾನ್ ಅಂತೂ ಹಚ್ಕೊಳಕ್ಕೆ ಆಗಲ್ಲ. ಈ ಕೂಲರ್ ಹಾಕಿದರೆ ಇಷ್ಟು ಫುಲ್ ತಣ್ಣ ಗಾಳಿ ಬೀಸ್ತೈತಿ, ಇಲ್ಲಾಂದ್ರೆ ತಡ್ಕೊಳಕ್ಕೆ ಆಗಲ್ಲ. ಇದು ಹಾಕೋವರೆಗೂ ಅಲ್ಲಿ ಫ್ಯಾನ್ ಹಾಕಿನ ಆದಿತ್ಯಾಗ. ಅವನಿಗೂ ಅಷ್ಟೇ, ಫ್ಯಾನ್ ಗಾಳಿ ಇದ್ರೆ ಅಷ್ಟೇ ಅವನು ಮಲ್ಕೊಳ್ಳೋದು, ಇಲ್ಲಾಂದ್ರೆ ಎದ್ದು ಬಿಡ್ತಾನೆ. ಓಕೆ, ಈಗ ಒಂದು ಸ್ವಲ್ಪ ಅರ್ಧ ಆಯಿತು, ಇನ್ನೂ ಒಂದು ಸ್ವಲ್ಪ ಹಾಕ್ತೀನಿ.
ಇನ್ನೊಂದು ಚೂರು ಅಷ್ಟೆ. ಇದು ಒಂದು ಫುಲ್ ಹಾಕಿದ್ರೆ ನಮ್ಗೆ ಇವತ್ತು ಒಂದು ಫುಲ್ ಡೇ ಬರ್ತೈತಿ. ಮತ್ತು ಬೆಳಿಗ್ಗೆ ಹಾಕಬೇಕು. ಒಂದೊಂದು ಸರಿ ಹೇಳೋಕ್ಕಾಗಲ್ಲ, ಜಾಸ್ತಿ ಯೂಸ್ ಮಾಡಿಬಿಟ್ರೆ ರಾತ್ರಿ ಅನ್ನೋಷ್ಟರೊಳಗೆ ಖಾಲಿ ಆಗಿಬಿಟ್ಟಿರ್ತಾವೆ ನೀರೆಲ್ಲ. ಮತ್ತು ರಾತ್ರಿ ಮತ್ತೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಂಡು ಮತ್ತೆ ಯೂಸ್ ಮಾಡ್ಕೊತೀವಿ. ಮತ್ತು ಈ ಕೂಲರ್ನ ತೊಗೊಂಡು ನಾವು 2 ವರ್ಷನೇ ಆಯಿತು. ಚೆನ್ನಾಗಿ ಬಂದೈತಿ ಈ ಕೂಲರ್. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತೆ ನಮಗಂತೂ. ಇಷ್ಟೇ. ಆದಿತ್ಯ ಜಸ್ಟ್ ಮಲ್ಕೊಂಡಿದ್ದ, ಈಗ ಮಲ್ಕೊಂಡಾನಂತೇಳಿ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ, ಅವಾಗಲೇ ಎದ್ಬಿಟ್ಟಾನ. ಏ ಅಪ್ಪ, ಈಗ ಎದ್ದಾನ, ಅದಕ್ಕೆ ಒಂದು ಸ್ವಲ್ಪ ಅಳಾತನ. ಅವನಿಗೆ ಮೊದಲು ಸಮಾಧಾನ ಮಾಡ್ತೀನಿ ಅವನಿಗೆ. ಇನ್ನೂ ಕೂಲರ್ಗೆಲ್ಲ ನೀರು ಹಾಕಿನ, ಅದೇ ಜಸ್ಟ್ ಹಾಕಿಬಿಟ್ಟೆ, ಆವಾಗಲೇ ಅವನು ಎದ್ಬಿಟ್ಟ. ಓಕೆ, ಮತ್ತು ಆಮೇಲೆ ನೆಕ್ಸ್ಟ್ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬೆಳಿಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೆ. ಮತ್ತು ಈಗ ಮಧ್ಯಾಹ್ನ ಏನಿಲ್ಲ, ಇನ್ನು ಸ್ವಲ್ಪ ಚಪಾತಿ ಅದಾವು, ಮತ್ತು ಇನ್ನೂ ಒಂದು ಸ್ವಲ್ಪ ಚಪಾತಿ ಹಿಟ್ಟೂ ಐತಿ. ಓಕೆ, ಮತ್ತು ನಿನ್ನೆ ರಾತ್ರಿ Chicken gravy ಮತ್ತು ಚಿಕನ್ ಕಬಾಬ ಇದೆಲ್ಲ ಮಾಡಿದ್ದೆ. ಇನ್ನೂ Chicken gravy ಇನ್ನೂ ಐತಿ. ಬೆಳಗ್ಗೆ ಅವರು ಸ್ವಲ್ಪ ನಾಷ್ಟ ಎಲ್ಲ ತಿಂದು ಹೋದರು. ಮತ್ತು ಈಗ ಮಧ್ಯಾಹ್ನ ಬಂದಮೇಲೆ ಇನ್ನೂ Chicken gravy ಎಲ್ಲ ಐತಲ್ಲ, ಮತ್ತು ಚಪಾತಿನೂ ಐತಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿದು ರೈಸ್ ಮಾಡಿದ್ರೆ ಆಯಿತು. ಅದಕ್ಕೆ ಈಗ ಒಂದು ಸ್ವಲ್ಪ ರೈಸಿಗೆ ಇಟ್ಬಿಡ್ತೀನಿ. ಇನ್ನು ನಂದು ನಾಷ್ಟಾನೂ ಇಲ್ಲ, ಆಗಲೇ ಟೈಮ್ 1:30 ಆಯಿತು, ಇನ್ನೂ ನಾಷ್ಟಾನೂ ಮಾಡಿಲ್ಲ ನಾನು. ಏನೋ ಈ ಬೇಸಿಗೆಗಂತೂ ಊಟನೇ ಹೋಗಲ್ಲ, ಬರೀ ನೀರು ಕುಡಿಯೋದೇ ಆಗೈತಿ, ಊಟನೇ ಸೇರತ್ತಿಲ್ಲ. ಬರೀ ನೀರು ಕುಡಿದ್ರೆ ಸಾಕಪ್ಪ ಅಂತ ಅನಿಸ್ತೈತಿ. ಏನೋ ಈ ಸೆಕೆಗೆಲ್ಲ ಏನೂ ಊಟನೇ ಹೋಗತ್ತಿಲ್ಲ, ಬರೀ ನೀರು ಕುಡಿದೇ ಕುಡಿದೇ ಆಗೈತಿ.
ನೀನೇ ಮಾತಾಡು. ಹಾಯ್ ಬಾಯ್ ಹಾಯ್, ಎಲ್ರು ಹೇಗಿದ್ದೀರಾ? ಮೊನ್ನೆ ಮೊನಾಲಿಸ ಫಂಕ್ಷನ್ ಆಯ್ತು, ಹೇಗೆ ಆಯ್ತು? ನಾವು ಈಗ ಅವಲಕ್ಕಿ ಚೂಡ ತಿಂತೀವಿ.
ಓಕೆ, ನಮ್ಮ ಮಮ್ಮಿ ಅವಲಕ್ಕಿ ಚೂಡ ಕಟ್ಟಾರಲ್ಲ, ಅದಕ್ಕೆ ಇವಾಗ ಒಂದು ಸ್ವಲ್ಪ ಅವಲಕ್ಕಿ ಚೂಡಾನ ತಿನ್ನತ್ತೀನಿ.
ಇಲ್ಲಿಬ್ರು ನೋಡ್ರಿ.
ಬಾಯ್ ಹಾಯ್ ಮಾಡು. ಹಾಯ್.
ಸರಿ, ಬಾಯ್ ಬಾಯ್.
ಊಟ ನಮ್ಮ ಅತ್ತೆ.
ನಡ್ರಿ, ತಿನ್ನು ನಡ್ರಿ.
ಬುಕ್ಕುರ್ತಿ.
ಸೂಪರ್. ಏನಪ್ಪ ಏನಪ್ಪ?
ಬಾಯ್ ಹಿಂಗ್ ಮಾಡ. ಬಾಯ್.
ಬಾಯ್ ಬಾಯ್.
ಬಾಯ್ ಮಾಡಪ್ಪು. ಬಾಯ್ ಬಾಯ್. ನಾ ಬಿಡಲ್ಲ. ಬಡ್ತಿ ಮಾಡು.
ಇಷ್ಟು ಬಂಡೆ ಇದ್ದು ನೋಡಿ ಇವತ್ತು.
ಯಾ ತೋಪ್ಲೆ ಪೂಜಾ ಇಷ್ಟು ಬಡತಿಕ ಆಕಿ ಇಷ್ಟು ಬಡತಿಕ ಸಟ್ಟ.
ಹುಚ್ಚಿ, ಓ ಹುಚ್ಚಿ.
ನೋಡ್ರಿ ಗ್ಯಾಸು ಬಿಡಲ್ಲ ಬಿಡು.
ಓಕೆ, ಅದೆಲ್ಲ ಆದಮೇಲೆ ರಾಜು ಅವರು ಬಂದರು. ಬರುವಾಗ ಏನೆಲ್ಲ ಸ್ವಲ್ಪ ರೇಷನ್ ಎಲ್ಲ ಏನೇನೆಲ್ಲ ಖಾಲಿಯಾಗಿತ್ತು ಅದನ್ನು ನಾನು ವಾಟ್ಸಪ್ಪಿಗೆ ಹಾಕಿದ್ದೆ. ಅವರು ಬರುವಾಗ ತೊಗೊಂಡು ಬಂದಿದ್ದರು. ಒಂದು ಸ್ವಲ್ಪ ಮೊಳಕೆ ಕಾಳೆಲ್ಲ ತೊಗೊಂಡು ಬಂದಿದ್ದರು. ಮತ್ತು 1 kg packet ಗೋಧಿ ಹಿಟ್ಟಿನ ಪ್ಯಾಕೆಟ್ನ ತೊಗೊಂಡು ಬಂದಿದ್ರು. ಮತ್ತು ಪೋಹ ಅವಲಕ್ಕಿನ ತೊಗೊಂಡು ಬಂದಿದ್ದರು. ಮತ್ತು ಇದು ಕಸ್ಟರ್ಡ್ ಪೌಡರ್ ಹೇಳಿದ್ದೆ, ಯಾಕಂದ್ರೆ ಫ್ರೂಟ್ಸ್ ಎಲ್ಲ ಇದ್ದು ಆ್ಯಪಲ್ಲ ಮತ್ತು ಬಾಳೆಹಣ್ಣು ಇದೆಲ್ಲ ಇತ್ತಲ್ಲ, ಅದಕ್ಕೆ ಸುಮ್ಮನೆ ವೇಸ್ಟ್ ಆಕ್ಕವು, ಎಷ್ಟೊಂದು ತಂದಿದ್ದರು. ಅದಕ್ಕೆ ಅದೆಲ್ಲ ಹಣ್ಣೆಲ್ಲ ಹಾಕಿ ಕಟ್ ಮಾಡಿ ಮತ್ತು ಕಸ್ಟರ್ಡ್ ಫ್ರೂಟ್ಸ್ ಕಸ್ಟರ್ಡ್ ಮಾಡ್ಬೇಕಂಥೇಳಿ ಅದನ್ನ ತೊಗೊಂಡು ಬರ್ರಿ ಅಂತೇಳಿ ಹೇಳಿದ್ದೆ. ಮತ್ತು ಒಂದು ರವೆ ಪ್ಯಾಕೆಟ್ನ ತೊಗೊಂಡು ಬಂದಾರ. ಓಕೆ, ಏನೇನೆಲ್ಲ ಖಾಲಿಯಾಗಿತ್ತು ಒಂದು ಸ್ವಲ್ಪ ಐಟಮ್ಸ್ ಎಲ್ಲನೂ ತೊಗೊಂಡು ಬಂದ್ರೆ. ಮತ್ತು ಸಕ್ಕರೆ ಇದೆಲ್ಲ ತೊಗೊಂಡು ಬಂದಿದ್ದರು. ಮತ್ತು ಬಾಳೆಹಣ್ಣು ಇದೆಲ್ಲ ತೊಗೊಂಡು ಬಂದಿದ್ರಲ್ಲ, ಮತ್ತು ಎಷ್ಟೊಂದು ಹಣ್ಣೆಲ್ಲ ಇದ್ದು. ಮತ್ತು ಆ ಕಡೆ ಮತ್ತು ಸೌತೆಕಾಯಿ ಮತ್ತು ನಿಂಬೆಹಣ್ಣು ಮತ್ತು ಕ್ಯಾರೆಟ್ ಇದನ್ನೆಲ್ಲ ತೊಗೊಂಡು ಬಂದಿದ್ದರು. ಮತ್ತು ಬೀಟ್ರೂಟ್ ಇದೆಲ್ಲ ಏನೇನು ಖಾಲಿಯಾಗಿರುತ್ತಲ್ಲ, ನಾವು ಡೈಲಿ ಡೈಲಿ ಈ ಥರ ಏನೆಲ್ಲ ಖಾಲಿಯಾಗಿರುತ್ತೆ, ಎಮರ್ಜೆನ್ಸಿ ಏನೆಲ್ಲ ಬೇಕು ತರಿಸ್ಕೋತೀನಿ. ಯಾಕಂದ್ರೆ ಅವರು ಹೆಂಗಂದ್ರು ಕೆಲಸ ಮುಗಿಸ್ಕೊಂಡು ಆಫೀಸಿಂದ ಬರ್ತಿರ್ತಾರೆ ರಾತ್ರಿ ಮನೆಗೆ, ಆವಾಗಲೇ ಏನು ಬೇಕೆಲ್ಲ ಹೇಳಿಬಿಟ್ರೆ ತೊಗೊಂಡು ಬರ್ತಾರೆ ಬರುವಾಗ.
ಓಕೆ, ಇದು ನಿನ್ನೆ ನೈಟ್ ಚಿಕನ್ ಕಬಾಬ್ ಮತ್ತು Chicken gravy ಎಲ್ಲ ಮಾಡಿದ್ದೆ. ಆವಾಗ ಒಂದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ, ಅದಕ್ಕೆ ಇದರಲ್ಲೇ ಈ ಬ್ಲಾಗಲ್ಲೇ ಇದನ್ನು ಆ್ಯಡ್ ಮಾಡತ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.